ಯಾಕೋ ಬೀರ ತಡವಾಗಿ ಬಂದ್ಯಲ್ಲಪ್ಪ?
ದೊಡ್ಡಿಯಲ್ಲಿ ಕುರಿಮರಿ ಜೊತೆ ಮುದ್ದಾಡುತ್ತಲೇ ಸ್ವಲ್ಪ ತಡವಾಯ್ತಣ್ಣ.
ಅಣ್ಣ, ಇವು ದೋಸ ಹೇಳುದು ಬರೀ ಸುಳ್ಳು. ಇವನ ಮಾತು ಕೇಳಿಕೊಟ್ಟು ನೀ ಕುಳಿತರೆ ಕೋರ್ಟು ಕಚೇರಿಗೆ ಹೋಗುವ ಸಮಯ ಬಹಳ ಉಳಿದಿಲ್ಲ.
ಶಶಿಧರ, ಏನಪ್ಪ ನಿನ್ನ ಮಾತಿನ ಅರ್ಥ? ಏನು ವಿಚಿತ್ರ ವಿಚಿತ್ರವಾಗಿ ಮಾತನಾಡ್ತಿದ್ರಲ್ಲಪ್ಪ?
ಇಡೀ ಸುತ್ತು 20 ಹಳ್ಳಿಯ ಜನರು ಸುಮ್ಮನಿರುವಾಗ ಈತನಿಗೆ ಏಕೆ ಬೇಕನ್ನ ಆ MLA ಗೌಡರ ಮನೆಗೆ ಹೋಗಿ ಬಾಯಿಗೆ ಬಂದಂತೆ ಮಾತನಾಡಿ ಸವಾಲು ಹಾಕಿ ಬಂದಿದ್ದಾನಂತೆ. ತಾಕತ್ತಿದ್ರೆ ನಿನ್ನ ನೋಡಿಕೋತೀನಂತ ಹೇಳಿದಂತೆ. ಏಕೆ ಬೇಕನ್ನ ರೈತರ ಹೋರಾಟ?
ಇದು ರೈತರ ಹೋರಾಟದ ಚಳವಳಿಯಲ್ಲ ತಮ್ಮ, ದಿನನಿತ್ಯ ನನ್ನಂತ ಕುರಿ ಮೇಸುವವರ ಹೋರಾಟ. ಈ ರೈತರು ಉತ್ತಿ ಬಿತ್ತಿ ಬೆಳೆ ತೆಗೆದು ತುತ್ತನ್ನ ತಿನ್ನುವ ಭೂಮಿ ಕಣೋ ಅದು. ಅದನ್ನು ಬಿಟ್ಟು ಬೇರೆ ಎಲ್ಲಿಯಾದ್ರೂ ಫ್ಯಾಕ್ಟರಿ ಕಟ್ಟಿಕೊಳ್ಳುವಂದ್ರೆ ಆ ಗೌಡರಿಗೇನೆ ಬೆಂಕಿ ಬೀಳ್ತಂದ್ರೆ.
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಆ ವಿಮಾನ ನಿಲ್ದಾಣ ನಮ್ಮೂರಿಗೆ ಆದರೆ ನಮ್ಮೂರು ದೊಡ್ಡ ಸೀಟಿ ಆಗುವುದರಲ್ಲಿ ತಪ್ಪೇ ಇಲ್ಲ. ಆ ರೈತನ ಮನೆಯಲ್ಲಿ ಒಬ್ಬ ನೌಕರಿ ಅಂತ ಆದರೆ ಅದರ ಚಿಂತೆ ನಿನಗೇಕೆ? ಬಿರ, ನಿಂದು ಕೆಲಸ ಕುರಿ ಕಾಯುವುದು ಮಾತ್ರ.
ಆ ಕುರಿಕಾಯು ಭೂಮಿನೇ ಹೋದ ಮೇಲೆ ನಾನು ಎಲ್ಲಿಂದ ಕುರಿ ಮೇಸಲು?
ಅಣ್ಣ, ಇವನು ಮಾತು ಮಿತಿ ಮೀರಕ ಹತ್ತು. ಇವಾಗ ತಿದ್ದಿ ಬುದ್ಧಿ ಹೇಳ್ತ ಇಲ್ಲ, ಗೌಡರ ತಂಟೆ ಬಿಟ್ಟು ಬಿಡುತ್ತವ.
ಏನು ಮಾತನಾಡುತ್ತಲೇ ಬೇಕುಪ್ಪ? ನಿನ್ನ ಹಾಗೂ ಆ ಗೌಡನ ಮಾತು ಕೇಳಿ ನನ್ನ ಇದ್ದು 100 ಕುರಿ ಮಾರಬೇಕಾ? ಇಲ್ಲ ಆ ಹೇಡಿನ ಮಗ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಏರಲ್ಲಿ ಒಂದಾಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ನನ್ನ ತಮ್ಮ ಸಾಲಿ ಕಲಿತು ಸಾಹೇಬಾಗ್ಲಿ ಅಂತ ನಾನು ಸಾಲಿ ಕಲಿಸಿದ್ರೆ ನನಗೆ ಬುದ್ಧಿ ಹೇಳಕ್ ಬರ್ತೇಲೋ?
ಬೀರ, ಈ ಧರ್ಮನ ಎದುರಿಗೆ ಈ ನಿನ್ನ ಮಾತ?
ಬೀರು, ನೀನು ಒಳಗಡೆ ನಡಿ. ಮಂಗಳ, ಇವನನ್ನು ಕರೆದುಕೊಂಡು ಒಳಗೆ ಹೋಗು.
ಅಣ್ಣ, ಇಂಥ ಹೇಡಿ ನನ್ನ ಮಕ್ಕಳಿಗೆ ಹೆದರಿ ನನಗೂ ಹೇಡಿಯಾಗುವಂತೆ ಅಣ್ಣ? ಇಲ್ಲ, ಆ ಬಿಯಕೊಪ್ಪನ ಮಗ ಗೌಡನಿಗೆ ಹೆದರಿ ಈ ರೈತರಿಗೆ ಅವನಿಗೆ ತಲೆಬಾಗುವಂತೀಯ?
ಬೀರು, ಇದು ನಿನ್ನ ಅಣ್ಣನ ಆಟೆ. ಸುಮ್ಮನೆ ಒಳಗೆ ಹೋಗ ಬಂದ್ರೆ ಹೋಗಬೇಕು ಅಷ್ಟೇ.
ಆಯ್ತಣ್ಣ, ನಡೆಯತ್ತಿಗೆ ಹೋಗೋಣ.
ಅಣ್ಣ, ಇವನ್ ಯಾರು ನಮಗ ಬುದ್ಧಿವಾದ ಹೇಳಕ್ಕೆ? ಇವನೇನು ನಮ್ಮ ಸ್ವಂತ ಅಣ್ಣನ ಇಲ್ಲ ಅನಾಥನ?
ಶಶಿಧರ, ಇನ್ನೊಂದು ಸಾರಿ ನನ್ನ ತಮ್ಮನಿಗೆ ಅನಾಥನೆಂದು ನುಡಿಯಬೇಡ. ಅವನ ಬಗ್ಗೆ ನಿನಗೇನು ಗೊತ್ತು? ಅವನ ಚರಿತ್ರೆ ಬಗ್ಗೆ ನಿನಗೇನು ಗೊತ್ತು? ಇದನ್ನೆಲ್ಲ MLA ವೀರೇಗೌಡನೇ ಹೇಳಿರ್ಬೇಕಲ್ಲ ನಿನಗೆ?
ಹೌದು.
ಲೇ, ಅವನೊಬ್ಬ ಮನೆ ಮೂರ್ಖ. ಆ ಮನೆ ಮೂರ್ಖನ ಮಾತು ಕೇಳಿ ನಿನ್ನ ಮನೆಯನ್ನು ಮುರಿದುಕೊಳ್ಳಲು ನಿಂತಿರುವ್ಯಾ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿಯೇ? ನೋಡು, ಈ ನಿನ್ನ ಅಣ್ಣನ ಧರ್ಮದ ನುಡಿ ನೀ ಕೇಳದೆ ಹೋದರೆ ಮುಂದೊಂದು ದಿನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿನ್ನ ಬಾಳನ್ನೇ ಸುಟ್ಟು ಹಾಕುತ್ತದೆ. ಎಚ್ಚರ ಇರಲಿ.
ಧರ್ಮಣ, ನೀನು ಆ ಬೀರನಂತೆ ಮಾತನಾಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಾಗಿರ್ತೇನೆ.
ಶಶಿಧರ, ಹೇ ದೇವ ವೀರಸಿದ್ದೇಶ, ನನ್ನ ತಮ್ಮ ಶಾಲೆ ಕಲಿತು ಸಾಹೇಬನಾಗಲಿ ಅಂದರೆ ಆ ಗೌಡನ ಸೆಳೆತಕ್ಕೆ ಸಿಲುಕಿ ಏನೇನು ಮಾತನಾಡುತ್ತಿದ್ದಾನೆ. ಆ ಗೌಡನೊಬ್ಬ ವಿಷ ಬೀಜ ಇದ್ದಂತೆ. ಮುಂದೊಂದು ದಿನ ಆ ಬೀಜ ಮೊಳಕೆ ಒಡೆದು ದೊಡ್ಡ ಹೆಮ್ಮರನಾಗಿ ಬಿಡುತ್ತದೆ. ಏನು ಮಾಡಲಿ ವೀರಸಿದ್ದೇಶ ಅಂಬ ಭವಾನಿ.
ಗಿಳಿಯ ಮರಿಯೂ ಗೂಡು ಬಿಟ್ಟಿದೆ.